ನೋಡಿ, ಈ ಕ್ರೀಮ್ ನ ಒಬ್ರು ಎಂ ಬಿ ಬಿ ಎಸ್ ಮಾಡಿರುವಂತಹ ಡಾಕ್ಟರ್, ಜನರಲ್ ಪ್ರಾಕ್ಟಿಷನರ್ ಕೊಟ್ಟಿರೋದು ಒಂದು ಹೆಣ್ಣು ಮಗುಗೆ, ಅದರಲ್ಲೂ ಮುಖಕ್ಕೆ ಹಚ್ಕೊಳ್ಳೋದಕ್ಕೆ. ನಿಜವಾಗ್ಲೂ ಇಷ್ಟು ಸ್ಟ್ರಾಂಗ್ ಸ್ಟೀರಾಯ್ಡ್ ನ ಮುಖಕ್ಕೆ ಹಚ್ಕೊಳ್ಳೋಕೆ, ಅದು ಫಂಗಲ್ ಇನ್ಫೆಕ್ಷನ್ ಹುಳ್ಕಡ್ಡಿಲಿ ಕೊಡೋದು ಮಹಾ ಅಪರಾಧ. ನಿಜವಾಗ್ಲೂ ಹೇಳ್ತೇನೆ ನಾನು ಎಂ ಬಿ ಬಿ ಎಸ್ ಸ್ಟೂಡೆಂಟ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಓದ್ಬೇಕಾದ್ರೆ ಮತ್ತೆ ಇಂಟರ್ನ್ಶಿಪ್ ಅಲ್ಲಿ ಸ್ಕಿನ್ ಪೋಸ್ಟಿಂಗ್ಸ್ ನ ದಯವಿಟ್ಟು ಗ್ರಾಂಟೆಡ್ ಆಗಿ ತಗೊಳ್ದೆ ಅಟೆಂಡ್ ಮಾಡಿ. ಅಟ್ಲೀಸ್ಟ್ ಸ್ಟಿರಾಯ್ಡ್ ಕ್ರೀಮ್ಸ್ ಹೇಗ್ ಬಳಸೋದು, ಎಲ್ಲಿ ಕೊಡ್ಬೇಕು ಎಲ್ಲಿ ಕೊಡಬಾರ್ದು, ಆ ಕ್ಲಾಸಿಫಿಕೇಶನ್ ನ ತಪ್ಪದೆ ಕಲೀರಿ. ಯಾಕಂದ್ರೆ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಒಂದು ನಲವತ್ತೈವತ್ತು ಪರ್ಸೆಂಟ್ ಪೇಷಂಟ್ಸ್ ನಿಮ್ಗೆ ಸ್ಕಿನ್ನೇ ಬರೋದು, ಗೊತ್ತಾಯ್ತಾ? ಸೊ ಎಲ್ಲ ಏನೇ ಕಂಡೀಷನ್ ಇದ್ರೂ ಬರೀ ಸ್ಟೀರಾಯ್ಡ್ ಕ್ರೀಮ್ಸ್ ನ ತಪ್ಪು ತಪ್ಪಾಗಿ ಕೊಟ್ಟು ಸೈಡ್ ಎಫೆಕ್ಟ್ಸ್ ಬರ್ಸ್ಬೇಡಿ, ರಿವರ್ಸ್ ಮಾಡೋದು ಬಹಳ ಕಷ್ಟ. ಸಿ, ಪ್ರಾಕ್ಟೀಸ್ ಅಲ್ಲಿ ಮಿಸ್ಟೇಕ್ಸ್ ಆಗುತ್ತೆ, ಯಾರೂ ಪರ್ಫೆಕ್ಟ್ ಆಗಿ ಎಲ್ಲಾ ಟ್ರೀಟ್ ಮಾಡೋಕ್ಕಾಗಲ್ಲ. ನಾನು ಎಷ್ಟೊಂದು ಮಿಸ್ಟೇಕ್ಸ್ ಮಾಡಿದ್ದೀನಿ. ಅವಾಗ ನಾವೊಂದು ಶಾರ್ಟ್ ರಿವ್ಯೂ ಕೊಡ್ತೀವಿ. ಈಗ ಸಪೋಸ್ ಈಗ ಯಾವಾಗ ಆ ತರ ಮಿಸ್ಟೇಕ್ಸ್ ಆಗುತ್ತೆ ಅಂದ್ರೆ, ಈ ತರ ಸ್ಟೀರಾಯ್ಡ್ ಕ್ರೀಮ್ಸ್ ಹಚ್ಚಿ ನಮ್ಮ ಹತ್ರ ಬಂದಾಗ ಎಷ್ಟೊಂದ್ಸಲ ಫಂಗಲ್ ಇನ್ಫೆಕ್ಷನ್ ಅಂತಾನೆ ಗೊತ್ತಾಗಲ್ಲ, ಅದು ಸ್ವಲ್ಪ ಸಿಂಪ್ಟಮ್ಸ್ ಸೈನ್ಸ್ ಎಲ್ಲ ಮಾಸ್ಕ್ ಆಗ್ಬಿಟ್ಟಿರುತ್ತೆ, ಅದರ ಏನೋ ರೆಡ್ನೆಸ್ ಅದೆಲ್ಲ ಇರುತ್ತಲ್ವಾ, ಅದರಿಂದ ಕನ್ಫ್ಯೂಸ್ ಆಗುತ್ತೆ. ಸೊ ಅವಾಗ ನಾನು ಆಂಟಿ ಫಂಗಲ್ ಸ್ಟೈಲ್ ಕೊಟ್ಟು ಒಂದು ಫೈವ್ ಡೇಸ್ ಬಿಟ್ಟು ಬಂದು ಅದನ್ನ ಅಬ್ಸರ್ವ್ ಮಾಡಿ ಮತ್ತೆ ನಾನು ಟ್ರೀಟ್ಮೆಂಟ್ ಕೊಡ್ತೇನೆ. ಯೂಶಲಿ ಹಾಗೆ ಮಾಡೋದು ನಾವು ಸ್ಕಿನ್ ಡಾಕ್ಟರ್ಸ್, ತುಂಬಾ ಸಲ ಕನ್ಫ್ಯೂಸ್ ಆಗುತ್ತೆ. ಆದ್ರೆ ಈ ತರ ಮಿಸ್ಟೇಕು ಸಿಕ್ಕಾಪಟ್ಟೆ ದೊಡ್ಡ ಮಿಸ್ಟೇಕು, ಈ ತರ ಮಾಡಬೇಡಿ ದಯವಿಟ್ಟು. ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾಕಂದ್ರೆ ಡಾಕ್ಟರ್ಸ್ ಬಗ್ಗೆ ಬೇರೆ ಡಾಕ್ಟರ್ಸ್ ಮಾತಾಡೋದು ತಪ್ಪು, ಆದ್ರೆ ಇವಾಗಿನ ಆ, ಪ್ರಪಂಚದಲ್ಲಿ ಅನಿವಾರ್ಯ ಆಗ್ಬಿಟ್ಟಿದೆ ಇದನ್ನೆಲ್ಲ ಹೇಳೋದು. ಜನರ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ಇಷ್ಟು ನಾನು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಯಾವುದು ಇವಾಗ ಸೀಕ್ರೆಟ್ ಆಗಿ ಉಳ್ದಿಲ್ಲ ಸೋಷಿಯಲ್ ಮೀಡಿಯಾ ಯುಗದಲ್ಲಿ. ದಯವಿಟ್ಟು ಇದನ್ನ ತಿದ್ದುಕೊಳ್ಳಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.